ಇವತ್ತಿನ ವಿಡಿಯೋದಲ್ಲಿ ನಾವು ಇವಾಗ ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಲೈಫಲ್ಲಿ ಯಾರಾದರೂ ಹುಡುಗ ಹುಡುಗಿ ಇದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಒಂದು ಸಂಬಂಧ ಉಂಟು ನಿಮಗೆ ಮತ್ತು ಅವರಿಗೆ, ಸೊ ಅವ್ರು ನಿಮ್ಮ ಜೊತೆ ಇಲ್ಲ, ನಿಮ್ಮಿಂದ ದೂರ ಆಗಿದ್ದಾರೆ, ಸಪರೇಷನಲ್ಲಿದ್ದೀರಾ ನೀವು, ಬ್ರೇಕಪ್ ಆಗಿದೆ, ಅಥವಾ ಕೆಲವರು ನೋಡಿ ನಿಮ್ಮ ಜೊತೆ ಇದ್ರೂ ಮುಂಚಿನ ಥರ ಇಲ್ಲ, ಮುಂಚಿನ ಥರ ನಿಮ್ಮ ಜೊತೆ ಮಾತನಾಡೋದಿರ್ಬೋದು, ಮೀಟ್ ಆಗೋದಿರ್ಬೋದು, ಪ್ರೀತಿ ಮಾಡೋದಿರ್ಬೋದು, ಕಾಲ್ ಮೆಸೇಜಸ್ ಮಾಡೋದಿಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಅವರ ಮನಸ್ಥಿತಿ ಏನುಂಟು? ಸೊ ಅವರು ನಿಮ್ಮ ಲೈಫಲ್ಲಿ ಪುನಃ ರಿಟರ್ನ್ ಬರ್ತಾರಾ? ಮುಂಚಿನ ಥರ ಅವರು ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಾ? ಸೊ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಏನಾದರೂ ಇದ್ದರೆ ಅದು ಸಾಲ್ವ್ ಆಗುತ್ತಾ? ಇಬ್ಬರು ಮತ್ತೆ ರೀಕನೆಕ್ಟ್ ಆಗ್ತೀರಾ? ಮುಂಚಿನ ಥರನೇ ನಿಮ್ಮ ಪ್ರೀತಿ ಇರುತ್ತಾ? ಹಾಗೆಯೇ ನಿಮ್ಮ ಲೈಫು ಖುಷಿಯಾಗಿರುತ್ತಾ ಅನ್ನೋದನ್ನು ನಾವು ಇವತ್ತು ನೋಡುವ. ಅಷ್ಟಕ್ಕೂ ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಬ್ರೇಕಪ್ ಆಗಿರುತ್ತೆ, ಸಪ್ರೇಷನಲ್ಲಿ ಇರ್ತೀರಾ, ಅಥವಾ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ನೀವು ಆ ಒಂದು ಫೀಲಿಂಗಲ್ಲೇ ನೋವು ಅನುಭವಿಸ್ತಾ ಇರ್ತೀರಾ, ಊಟ ಮಾಡಲ್ಲ, ಸೊ ತುಂಬ ಸ್ಟ್ರೆಸ್ ಅನುಭವಿಸ್ತೀರಾ, ಅಳ್ತೀರಾ, ಕೂಗ್ತೀರಾ. ಕೆಲವೊಂದು ಸಲ ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಆ ನಂಬರಕ್ಕೆ ಪದೇ ಪದೇ ಕಾಲ್ ಮೆಸೇಜಸ್ ಮಾಡ್ತೀರಾ, ನಿಮ್ಮನ್ನು ನೀವೇ ಸ್ಪಾಯ್ಲ್ ಮಾಡ್ಕೊಳ್ತೀರಾ. ಸೊ ಅದಕ್ಕೋಸ್ಕರ ಇಲ್ಲಿ ನಿಮಗೆ ಒಂದು ಉತ್ತರ ಸಿಗುತ್ತೆ, ನಿಮ್ಮ ಮನಸ್ಸಿಗೂ ಒಂದು ಸಮಾಧಾನ ಸಿಗುತ್ತೆ ಏನು ಮಾಡಬೇಕು ಅಂತ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದ್ರೂ ಒಂದು ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಪ್ರೀತಿಯ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಯು ಬಗೆಹರಿಸಲಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಎರಡು ಆನೆಗಳನ್ನು ತೋರಿಸಿದ್ದೇನೆ. ಫಸ್ಟ್ ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ, ನಿಮ್ಮ ಪ್ರೇಮಿ, ಅವರನ್ನು ನೆನೆಸ್ಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಈ ಎರಡು ಆನೆಗಳಲ್ಲಿ, ಎಲಿಫೆಂಟಲ್ಲಿ ಯಾವ ಒಂದು ಆನೆ ನಿಮಗೆ ಇಷ್ಟ ಆಗುತ್ತೆ, ಯಾವ ಒಂದು ಆನೆ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆಯಾಗುತ್ತೆ, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಆ ಆನೆಯನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ಒಂದನೆಯ ಸಂಖ್ಯೆಯಲ್ಲಿರುವಂತಹ ಆನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಪ್ರೇಮಿ ನಿಮಗೆ ತುಂಬ ಮನಸ್ಸಿಗೆ ನೋವು ಮಾಡಿದ್ದಾರೆ. ಹಾಗೆಯೇ ನಿಮಗೆ ತುಂಬ ಅಂದರೆ ಕೆಲವರಿಗೆ ತುಂಬ ವಿಪರೀತವಾಗಿ ಅವರಿಂದ ಟಾರ್ಚರ್ ಆಗಿದೆ. ಕೆಲವರು ಹೇಳಬಾರದ ಮಾತುಗಳನ್ನೆಲ್ಲ ಹೇಳಿದ್ದಾರೆ ನಿಮಗೆ. ಅಂದರೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ಅವರು ಆ ಥರ ಇರಲಿಲ್ಲ, ಮತ್ತು ಸಡನ್ನಾಗಿ ಎಲ್ಲನೂ ಚೇಂಜಸ್ ಆಗುತ್ತೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವತ್ತೂ ಕೂಡ ಆ ಥರ ನಡ್ಕೊಂಡವರಲ್ಲ. ಮನಸ್ಸಿಗೆ ತುಂಬ ನೋವು ಮಾಡಿ ಹೋಗಿದ್ದಾರೆ. ಆದರೆ ತುಂಬ ಪ್ರೀತಿ ಮಾಡ್ತಾಯಿದ್ರು ನಿಮಗೆ, ನೀವಂದರೆ ತುಂಬ ಇಷ್ಟ ಅವರಿಗೆ.
ಇಲ್ಲಿ ಅವರಿಗೆ ನಿಮ್ಮ ಜೊತೆ ಇರಬೇಕು ಅಂದ್ರೂ ಆಗ್ತಾ ಇಲ್ಲ. ಕೆಲವೊಂದು ಸಮಸ್ಯೆಗಳುಂಟು ಅವರ ಜೀವನದಲ್ಲಿ. ಯಾವತ್ತೂ ಕೂಡ ಅವರು ನಿಮಗೆ ಚೀಟ್ ಮಾಡಬೇಕು, ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ಪ್ರೀತಿ ಮಾಡುವಾಗ ಯಾರು ಕೂಡ ಆ ಥರ ಅಂದ್ಕೊಂಡು ಪ್ರೀತಿ ಮಾಡಲ್ಲ. ಇವರು ಕೂಡ ಹಾಗೆಯೇ ತುಂಬ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾಯಿದ್ರು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಥರ್ಡ್ ಪಾರ್ಟಿ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಬೇರೆ ಹುಡುಗ ಹುಡುಗಿ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಸೊ ಯಾವುದೋ ಒಂದು ಇಶ್ಯೂ ಇರ್ಬೋದು. ಸೊ ಇದರಿಂದಾಗಿ ಅವರಿಗೆ ಟೆನ್ಷನ್ ಆಗ್ತಾಯಿತ್ತು, ಭಯ ಇತ್ತು ಥರ್ಡ್ ಪಾರ್ಟಿಯದ್ದು. ಕೆಲವೊಂದು ಸಲ ಈ ಪ್ರೀತಿಯನ್ನು ಮುಂದುವರಿಸ್ಬೇಕಾ ಬೇಡವಾ, ಎಲ್ಲಿ ಈ ಪ್ರೀತಿಯಿಂದಾಗಿ ನಾನು ನೋವು ಅನುಭವಿಸ್ತೇನೆ, ಎಲ್ಲಿ ಈ ಪ್ರೀತಿಯನ್ನು ನನ್ನ ಕೈಯಲ್ಲಿ ನಿಲ್ಲಿಸ್ಕೊಳ್ಳಿಕ್ಕೆ ಆಗಲ್ವಾ, ಆಗುತ್ತಾ? ಸೊ ಈ ಥರ ಎಲ್ಲ ಮನಸ್ಸಿನಲ್ಲಿ ಆಲೋಚನೆ ಬರ್ತಾ ಇತ್ತು. ಯಾವುದು ಕೂಡ ಅವರು ಬೇಕಂತ ಡಬಲ್ ಗೇಮ್ ಆಡುವಂತಹ ಪ್ಲಾನ್ ಅವರಲ್ಲಿ ಇರಲಿಲ್ಲ. ಬಟ್ ಏನೋ ಒಂದು ಕೆಟ್ಟ ಸಮಯ ಸಂದರ್ಭ ನಡೆದು ಹೋಯಿತು ನಿಮ್ಮಿಬ್ಬರ ಮಧ್ಯೆ. ಸಪರೇಷನ್ ಇರ್ಬೋದು, ಜಗಳ ಇರಬಹುದು, ನೋವು ಇರಬಹುದು, ಎಲ್ಲನೂ. ಈ ಪ್ರೀತಿಯಲ್ಲಿ ರೀಕನೆಕ್ಟ್ ಆಗುತ್ತಾ ಅಂದರೆ ಖಂಡಿತವಾಗಿ 100% ಆಗುತ್ತೆ. ನಿಮ್ಮ ಪ್ರೀತಿಗೆ ಆ ದೈವದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ಅವರು ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಿಮ್ಮಿಬ್ಬರ ಮಧ್ಯೆ ಏನು ಒಂದು ಪ್ರೀತಿ ಸಾಮರಸ್ಯ ಇರಬೇಕಿತ್ತು, ಅದು ಯಾವುದು ಕೂಡ ಇರಲಿಲ್ಲ. ಅಂದರೆ ಇದು ಕೆಲವೊಂದು ಸಲ ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ನಿಮಗೆ ಬೇಸರ ಆಗುವ ಥರ ನಡ್ಕೊಂಡಿದ್ದಾರೆ. ಅವರಾಗಿ ಮಾತನಾಡಿದ ಮಾತುಗಳಲ್ಲ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿಗೆ ಯಾವತ್ತೂ ಆ ಥರ ನೋವು ಆಗುವ ಥರ ಮಾತನಾಡಿಲ್ಲ, ನೋವು ಮಾಡಿಲ್ಲ. ಬಟ್ ಏನಾಯಿತು ಅಂತ ಅವರಿಗೂ ಗೊತ್ತಿಲ್ಲ. ಸೊ ಆ ಥರ ನಡ್ಕೊಂಡವರೇ ಅಲ್ಲ ಯಾವತ್ತೂ ಕೂಡ ನಿಮ್ಮ ಜೊತೆ. ತುಂಬ ಪ್ರೀತಿಯಿಂದ ಗೌರವದಿಂದ ನೋಡ್ತಾ ಇದ್ರು. ಸೊ ಯಾವತ್ತೂ ಕೂಡ ಈ ಪ್ರೀತಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಿಮ್ಮನ್ನು ಅಷ್ಟೇ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನೋಡ್ಕೊಳ್ತಾ ಇದ್ರು. ಯಾವತ್ತೂ ನಿಮಗೆ ಒಂದು ಮಾತು ಕೂಡ ಜೋರಾಗಿ ಮಾತನಾಡಿದವರಲ್ಲ, ನಿಮಗೆ ಏನು ಹೇಳಿದವರಲ್ಲ. ಸೊ ಏನೋ ಒಂದು ಟೈಮಿಂಗ್ ಅದು ನಡೆದೋಯ್ತು. ನಿಮಗೇನೋ ಶಾಕ್ ಆಗುತ್ತೆ, ನಮ್ಮ ಹುಡುಗ ನಮ್ಮ ಹುಡುಗಿ ಹಿಂಗ ಈ ಥರ ಮಾತನಾಡ್ತಾರ, ಅಯ್ಯೋ ಇಷ್ಟು ಕೋಪ ಮಾಡ್ಕೊಳ್ತಾರ, ಈ ಥರ ಬೈತಾರ, ನಿಮಗೇನೋ ಶಾಕ್ ಆಗಿರ್ಬೋದು ಕೆಲವರಿಗೆ ಅವರ ಬಿಹೇವಿಯರನ್ನು ನೋಡಿಬಿಟ್ಟು. ಅಂದರೆ ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಇನ್ಫ್ಲುಯೆನ್ಸ್ ಇದ್ದಾಗ ಸೊ ಈ ಥರ ಎಲ್ಲ ಆಗುತ್ತೆ. ಮತ್ತು ಅವರ ಲೈಫಲ್ಲಿ ಕೆಲವೊಂದು ಇಶ್ಯೂಸ್ ಇರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ. ಸೊ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗಲ್ಲ. ಭಯನೂ ಇರುತ್ತೆ, ಪ್ರೀತಿನೂ ಇರುತ್ತೆ, ಎಲ್ಲನೂ ಇರುತ್ತೆ. ಯಾರ ಮೇಲೂ ತೋರಿಸ್ಲಿಕ್ಕೆ ಆಗಲ್ಲ. ಹಾಗೆಯೇ ಕೆಲವೊಂದು ಸಲ ನೀವು ಕೂಡ ಅವರ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು, ಬೇಕಂತ ಅಲ್ಲ. ಕೆಲವೊಂದು ಸಲ ನಿಮಗೆ ಗೊತ್ತಾಗದೇನೆ ನೀವು ಕೂಡ ಅವರ ಮನಸ್ಸಿಗೆ ನೋವು ಕೊಟ್ಟಿದ್ದೀರಾ. ಮತ್ತು ಅವರಿಗೆ ಸ್ವಲ್ಪ ನಿಮ್ಮವರಿಗೆ ಸ್ವಲ್ಪ ಈಗೋ ಅನ್ನೋದುಂಟು. ಕೆಲವೊಂದು ಸಲ ಅವರಿಗೆ ಏನು ಮಾಡ್ತಾ ಇದ್ದೇನೆ, ಏನು ಆಗ್ತಾ ಉಂಟು ಅನ್ನೋದೇ ಅವರಿಗೆ ಗೊತ್ತಾಗಲ್ಲ. ಸೊ ಇಲ್ಲಿ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನೀವಿಲ್ಲ ಅಂತ ಅವರು ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅವರ ಲೈಫಲ್ಲಿ. ನೋಡಿ, ಅವರು ಅಂದರೆ ನೀವು ಪ್ರೀತಿ ಮಾಡುವಾಗ ಎಲ್ಲವನ್ನು ಶೇರ್ ಮಾಡ್ತಾ ಇದ್ರೆ, ಯಾವುದನ್ನು ಕೂಡ ಮುಚ್ಚುಮರೆ ಮಾಡ್ತಾ ಇರಲಿಲ್ಲ. ಸೊ ಇದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ವಿಷಯ ಇರ್ಬೋದು, ಕೆಲವೊಂದು ಸಲ ಅವರು ನೋಡುವಂತಹ ಪ್ಲೇಸಸ್ ಇರ್ಬೋದು, ಮೂವಿ ನೋಡುವಾಗ ಇರ್ಬೋದು, ಯಾರ ಜೊತೆ ಮಾತನಾಡುವಾಗ ಇರ್ಬೋದು. ಸೊ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ. ನೀವು ಅವ್ರಿಗೆ ಓಪನ್ ಆಗಿ ಎಲ್ಲವನ್ನು ಶೇರ್ ಮಾಡ್ತಾ ಇದ್ದರೆ, ಸೊ ಈ ಒಂದು ಗುಣ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಎಷ್ಟೇ ಕೋಪ ಇದ್ರೂ, ಎಷ್ಟೇ ನೀವು ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿದ್ರು, ಎಲ್ಲ ಒಂದು ಕಡೆ ಆ ದೈವ ದೇವರ ಅನುಗ್ರಹ ಅನ್ನೋದಿರುತ್ತೆ. ಸೊ ಹಾಗಾಗಿ ಇಲ್ಲಿ ಅವರು ನಿಮ್ಮನ್ನು ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ. ಸಪ್ರೇಷನ್ ಕೂಡ ದೂರ ಆಗುತ್ತೆ ನಿಮ್ಮದು. ಖಂಡಿತವಾಗಿಯೂ ಅವರು ರೀಕನೆಕ್ಟ್ ಆಗ್ತಾರೆ ನಿಮ್ಮ ಜೊತೆ. ನೀವು ಕೂಡ ಅವರು ನಿಮ್ಮ ಲೈಫಲ್ಲಿ ಇಲ್ಲದೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಈ ಸಪ್ರೇಷನ್ಸ್ ಎಲ್ಲನೂ ದೂರ ಆಗುತ್ತೆ. ನಿಮ್ಮ ಲೈಫಲ್ಲಿ ಕೂಡ ಎಲ್ಲನೂ ಸರಿಯಾಗುತ್ತೆ. ಮತ್ತೆ ರೀಕನೆಕ್ಟ್ ಆಗ್ತೀರಾ. ನೋ ಕಾಂಟ್ಯಾಕ್ಟಲ್ಲಿ ಇದ್ರೂ ಅವರು ಮಾತನಾಡ್ತಾರೆ, ಖಂಡಿತವಾಗಿಯೂ ನಿಮ್ಮನ್ನು ಮೀಟ್ ಮಾಡ್ತಾರೆ. ಒಂದು ನೀವಿಬ್ಬರು ಮಾತನಾಡೋದ್ರಿಂದ ಎಲ್ಲನೂ ಕ್ಲಿಯರ್ ಆಗುತ್ತೆ. ಸಾರಿ ಅಂತಲೂ ಕೇಳ್ತಾರೆ. ಅವರಿಗೆ ತುಂಬ ಗಿಲ್ಟಿ ಫೀಲಿಂಗ್ ಆಗಿದೆ. ನಾನು ಆ ಥರ ಮಾತನಾಡಬಾರ್ದಿತ್ತು, ನಾನು ಯಾವತ್ತೂ ಆ ಥರ ನಡ್ಕೊಂಡಿಲ್ಲ, ನಮ್ಮ ಹುಡುಗಿ ನಮ್ಮ ಹುಡುಗ ತುಂಬ ನನ್ನನ್ನು ನಂಬಿದ್ರು, ನಾನು ಅವರ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ. ಏನೇ ಒಂದು ಇಲ್ಲಿ ಪ್ರೀತಿಯಲ್ಲಿ ಸಮಸ್ಯೆ ಬಂದರೂ ನಾನು ಎಲ್ಲ ಸರಿ ಮಾಡ್ತೇನೆ, ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿಯೂ ನಾನು ಇನ್ಮೇಲೆ ಅವರಿಂದ ದೂರ ಆಗಲ್ಲ, ಎಲ್ಲನೂ ಸರಿ ಮಾಡ್ತೇನೆ ಅಂದರೆ ಅವರಿಗೆ ಕೆಲವೊಂದು ಸಲ ಅದೇ ಥರ್ಡ್ ಪಾರ್ಟಿ ಅಲ್ಲಿ ಯಾರೇ ಇರ್ಬೋದು, ಸೊ ಅದರಿಂದಾಗಿ ಅವ್ರಿಗೆ ಫಿಯರ್ ಆಗಿತ್ತು. ಅವರ ಫ್ಯಾಮಿಲಿ ಇರ್ಬೋದು, ಅವರ ಫ್ರೆಂಡ್ಸ್ ಇರ್ಬೋದು, ಜಾಬ್ ಕೆರಿಯರ್ ಇರ್ಬೋದು. ಸೊ ಹಾಗಾಗಿ ಇವಾಗ ಅವರು ಈ ಪ್ರೀತಿಗೋಸ್ಕರ ನಾನು ರಿಸ್ಕ್ ತಗೊಳ್ಳೇಬೇಕು, ರಿಸ್ಕ್ ತಗೊಂಡ್ರೆ ಮಾತ್ರ ನನಗೆ ನನ್ನ ಪ್ರೀತಿ ಸಿಗುತ್ತೆ, ಇಲ್ಲಾಂದರೆ ನಾನು ಕಳ್ಕೊಂಡು ಬಿಡ್ತೇನೆ, ಈ ಪವಿತ್ರವಾದ ಪ್ರೀತಿಗೆ ನಾನು ಮೋಸ ಮಾಡ್ತೇನೆ, ನನಗೆ ನಾನೇ ಮೋಸ ಮಾಡ್ಕೊಳ್ತಾ ಇದ್ದೇನೆ ಅನ್ನುವ ಮನಸ್ಥಿತಿ ಅವರಿಗೆ ಬಂದಿದೆ. ಹಾಗಾಗಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅವರು ಪಾಸಿಟಿವ್ ಆಗಿ ನಿಮ್ಮ ಹತ್ರ ಬರ್ತಾರೆ, ಎಲ್ಲನೂ ಸರಿ ಮಾಡ್ತಾರೆ ಅವರು, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು, ಹೊಸ ಜರ್ನಿ ಅನ್ನೋದು ಕಾಣಿಸುತ್ತೆ. ಈ ವಿಡಿಯೋ ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿ, ಆದಷ್ಟು ಬೇಗ ನೀವಿಬ್ಬರು ರೀಕನೆಕ್ಟ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲ ಎರಡನೇ ಆನೆಯನ್ನು ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ನಿಮ್ಮವರ ಮನಸ್ಸು ಸರಿಯಾಗಿಲ್ಲ, ತುಂಬ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು. ಸಮಸ್ಯೆ ಅಂತ ಬಂದಾಗ ಇಲ್ಲಿ ಅದು ಮನಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಬಿಸ್ನೆಸ್, ಸ್ಟಡೀಸ್, ಜಾಬ್, ಅಂದರೆ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಪ್ರೀತಿಯಲ್ಲಿ ಸಮಸ್ಯೆ ಇಲ್ಲ. ಬಟ್ ವ್ಯಕ್ತಿಯಲ್ಲಿ ಅಂದರೆ ಅವರ ಫಿನಾನ್ಷಿಯಲ್ ಕಂಡೀಷನ್ ಅಷ್ಟು ಚೆನ್ನಾಗಿಲ್ಲ. ಅವರು ಏನಕ್ಕೆ ಯಾವುದೇ ಕೆಲಸಕ್ಕೂ ಕೈ ಹಾಕಿದ್ರೂ ಕೈ ಹಿಡಿತಾ ಇಲ್ಲ ಅನ್ನುವ ನೋವುಂಟು ಅವರಿಗೆ. ಅವರ ಮನಸ್ಥಿತಿ ಹೇಗೆ ಅಂದರೆ, ನಾನು ಚೆನ್ನಾಗಿದ್ದರೆ, ನನ್ನ ಜೊತೆ ಹಣ ಇದ್ದರೆ, ನಾನು ಒಂದು ಪರ್ಫೆಕ್ಟ್ ಆಗಿದ್ದರೆ ಓಕೆ, ನನಗೆ ಪ್ರೀತಿ ಬೇಕು, ಪ್ರೀತಿಸಿದ ಹುಡುಗಿ ಬೇಕು, ಹುಡುಗ ಬೇಕು, ಓಕೆ, ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ. ಮೇಯ್ನಾಗಿ ಅವ್ರಿಗೆ ಅವರ ಜಾಬ್ ಇರ್ಬೋದು, ಮನಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಕೆರಿಯರ್ ಇರ್ಬೋದು, ಸೊ ಅದೆಲ್ಲನೂ ಸರಿಯಾಗಿರಬೇಕು. ಅದು ಸರಿ ಇದ್ದರೆ ಮಾತ್ರ ಪ್ರೀತಿಸಿದವರಿಗೂ ವ್ಯಾಲ್ಯೂ ಕೊಡ್ತಾರೆ. ಅಂದರೆ ಇಲ್ಲಿ ಏನಂದರೆ ಅವರು ಫಸ್ಟ್ ಅವರು ಚೆನ್ನಾಗಿರಬೇಕು, ಅವರ ಲೈಫು ಸೇಫ್ಟಿ ಆಗಿರ್ಬೇಕಂತ ಅಂದ್ಕೊಳ್ತಾರೆ. ಸೊ ಅವರು ಖುಷಿಯಾಗಿದ್ದರೆ ಪ್ರೀತಿಸಿದವರು ಜೊತೆನೂ ಚೆನ್ನಾಗಿ ಮಾತನಾಡ್ತಾರೆ. ಅವರ ಲೈಫಲ್ಲಿ ಏನಾದರೂ ಚೆನ್ನಾಗಿಲ್ಲ, ಏನಾದರೂ ನೆಗೆಟಿವ್ ಆಗಿ ಆಯಿತು ಅಂದರೆ ಸ್ವಲ್ಪ ಡಲ್ ಆಗ್ತಾರೆ. ಏನೂ ಬೇಡ ನನಗೆ, ಪ್ರೀತಿನೂ ಬೇಡ, ಏನೂ ಬೇಡ, ಸೊ ನಾನು ಒಬ್ಬನೇ ಇರ್ತೇನೆ, ಒಬ್ಬಳೇ ಇರ್ತೇನೆ, ಸೊ ಆ ಥರ ಅಂದ್ಕೊಳ್ತಾರೆ. ಕೆಲವೊಂದು ಸಲ ಅವರಿಗೂ ಇದರಿಂದ ಬೇಸರ ಆಗಿದೆ, ಈ ಥರ ನಾನು ನಡ್ಕೊಳ್ಬಾರ್ದಿತ್ತು ಅಂತ. ಹಿಂದಿನ ಘಟನೆಗಳನ್ನು ಮರೆತು ಮುಂದಿನ ದಿನದಲ್ಲಿ ಚೆನ್ನಾಗಿರುವ, ನಾನು ಎಲ್ಲೋ ಒಂದು ಕಡೆ ಈ ಪವಿತ್ರವಾದ ಪ್ರೀತಿಗೆ ಮೋಸ ಮಾಡ್ತಾ ಇದ್ದೇನೆ, ಎಲ್ಲೋ ಒಂದು ಕಡೆ ನನ್ನನ್ನು ಅತಿಯಾಗಿ ಪ್ರೀತಿಸುವಂತಹ ಹುಡುಗಿ ಹುಡುಗನಿಗೆ ಮೋಸ ಮಾಡ್ತಾ ಇದ್ದೇನೆ, ನನ್ನ ನೋವು ನನ್ನ ಕಷ್ಟಗಳನ್ನೆಲ್ಲ ಅವರ ಮೇಲೆ ಹಾಕ್ತಾ ಇದ್ದೇನೆ, ಇದರಿಂದಾಗಿ ನನಗೆ ನಾನೇ ಮೋಸ ಮಾಡ್ಕೊಳ್ಳೋದು ಅಲ್ಲದೆ ಅವರಿಗೂ ಮೋಸ ಮಾಡ್ತಾ ಇದ್ದೇನೆ. ಈ ಥರ ನಾನು ಇರಬಾರ್ದು, ನಾನು ಚೇಂಜ್ ಆಗಬೇಕು, ನಾನು ಯಾಕೆ ಜಗಳ ಮಾಡಬೇಕು, ಯಾಕೆ ಈ ಥರ ರಫ್ ಆಗಿ ಬಿಹೇವಿಯರ್ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದಾರೆ. ಅಂದರೆ ಅವರ ಮನಸ್ಸು ಸರಿ ಇಲ್ಲ, ಖಂಡಿತವಾಗಿಯೂ ಮನಸ್ಸು ಸರಿ ಮಾಡ್ಕೊಳ್ತಾರೆ, ಖಂಡಿತವಾಗಿಯೂ ರೀಕನೆಕ್ಟ್ ಆಗುತ್ತೆ. ಇಲ್ಲಿ ಕೂಡ ಅವರ ಪ್ರೀತಿಯನ್ನು ಹಾಗೆಯೇ ನಿಮ್ಮ ಪ್ರೀತಿಯನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ಅವರು ರೀಕನೆಕ್ಟ್ ಆಗಬೇಕು ಅಂತ ಅಂದ್ಕೊಂಡ್ರು, ಮಾತನಾಡಬೇಕು ಅಂದ್ಕೊಂಡ್ರು ಇಲ್ಲಿ ಅವರಿಗೆ ಸಮಸ್ಯೆ ಇರುತ್ತೆ, ಹಾಗೆಯೇ ನೋವು ಇರುತ್ತೆ. ಕೆಲವೊಂದು ಸಲ ಕೆಲಸದ ಒತ್ತಡ ಇರ್ಬೋದು, ಕೆಲವೊಂದು ಸಲ ಅವರಿಗೆ ಏನು ಬೇಡ, ಸುಮ್ಮನೆ ಇದ್ಬಿಡುವ ಅಂತ ಅನಿಸುತ್ತೆ. ಬಟ್ ಇವಾಗ ಅವರು ಚೇಂಜ್ ಆಗ್ತಾ ಇದ್ದಾರೆ, ಅವರ ಲೈಫಲ್ಲಿ ಎಲ್ಲನೂ ಸರಿ ಆಗುತ್ತೆ. ಖಂಡಿತವಾಗಿಯೂ ಅವರು ಮತ್ತೆ ನಿಮ್ಮ ಜೊತೆ ರೀಕನೆಕ್ಟ್ ಆಗ್ತಾರೆ. ನಿಮ್ಮ ವ್ಯಾಲ್ಯೂ ಅವರಿಗೆ ಅರ್ಥ ಆಗ್ತಾ ಉಂಟು. ಜೀವನದಲ್ಲಿ ನೀವಿದ್ರೆ ಮಾತ್ರ ಅವರ ಲೈಫಿಗೆ ಒಂದು ವ್ಯಾಲ್ಯೂ, ನೀವಿದ್ರೆ ಮಾತ್ರ ಖುಷಿ ಅನ್ನೋದು ಅವರಿಗೆ ಗೊತ್ತಾಗ್ತಾ ಉಂಟು. ಖಂಡಿತವಾಗಿಯೂ ಅವರು ಒಂದು ಸ್ಟೆಪ್ಪು ಮುಂದೆ ತಗೊಳ್ತಾರೆ. ಅಂದರೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಖಂಡಿತವಾಗಿಯೂ ಅವರು ಪಾಸಿಟಿವ್ ಆಗಿ ಚೇಂಜ್ ಆಗ್ತಾರೆ, ಎಲ್ಲನೂ ಸರಿಯಾಗುತ್ತೆ ಇಲ್ಲಿ. ಅಂದರೆ ಅವರಿಗೆ ಸ್ವಲ್ಪ ನಾನು ಫಿನಾನ್ಷಿಯಲ್ ಆಗಿ ಫಿಟ್ ಆಗಬೇಕು, ಸ್ವಲ್ಪ ಸ್ಟೇಬಲ್ ಆಗಬೇಕು, ಸೊ ಆವಾಗ ಮಾತ್ರ ನಾನು ಈ ಪ್ರೀತಿಯನ್ನು ಹ್ಯಾಂಡಲ್ ಮಾಡ್ಬೋದು, ಈ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಸೊ ಆ ಥರ ಅವರು ಅಂದ್ಕೊಳ್ತಾರೆ. ಸೊ ಖಂಡಿತವಾಗಿಯೂ ಎಲ್ಲನೂ ಸರಿಯಾಗುತ್ತೆ. ಖುಷಿಯಾಗಿರಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ವೆಯ್ಟ್ ಮಾಡಿ ಅವರಿಗೋಸ್ಕರ.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರೇಯರ್ ಮಾಡಿರ್ತೀರ, ಸೊ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳ್ತೇನೆ. ಅಂದರೆ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ವಿಡಿಯೋ ನೋಡುವಾಗ ಗೊತ್ತಾಗುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ, ಹೌದು ನಮ್ಮ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.